ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು 5 ಗಂಟೆ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಮಾಡೋಣ ಅಂದ್ಬಿಟ್ಟು ಹಂಗೆ ಬೆಳಗಿಂದ ಯಾಕೋ ಸಿಕ್ಕಾಪಟ್ಟೆ ತಲೆ ಬೇರೆ ನೇಯ್ತಾ ಇತ್ತು, ಅದಕ್ಕೆ ಸುಮ್ಮನೆ ಮಲಗಿಬಿಟ್ಟಿದ್ದೆ. ಹೊಸ ವರ್ಷ ಏನು ಇವತ್ತು ಗುರುವಾರ, ನಾನು ವಾರ ಮಾಡೋಂಗಿರಲಿಲ್ಲ, ಏನಿಲ್ಲ, ಇನ್ನೇನು ಮಾಡೋದು ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಅದಕ್ಕೆ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಶೆಲ್ಫೆಲ್ಲ ಒರೆಸಿರ್ಲಿಲ್ಲ, ಶೆಲ್ಫ್ ಮೇಲೆಲ್ಲ ಧೂಳಿತ್ತು, ಅದೆಲ್ಲ ಸ್ವಲ್ಪ ಹಂಗೆ ಒರೆಸ್ಕೊಂಡು ಸ್ಟವ್ ಎಲ್ಲ ಒರೆಸಿ ಸ್ವಲ್ಪ ಪಾತ್ರೆ ಇತ್ತು ಹಂಗೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು. ಬೆಳಗಿಂದ ಹಂಗೂ 2 ಸಲ ಟೀ ಕುಡ್ತಿದ್ದೀನಿ, ಆದರೂ ತಲೆನೋವು ಕಮ್ಮಿ ಆಗಿಲ್ಲ, ಯಾಕೋ ಗೊತ್ತಿಲ್ಲ. ಎಲ್ಲರದು ಹೊಸ ವರ್ಷ ಆಯಿತಾ? ಎಲ್ಲರೂ ಆಚರಿಸಿದ್ರಾ ಹೊಸ ವರ್ಷ? ಎಲ್ಲರೂ ಆಚರಿಸಿರ್ತಾರೆ, ಎಲ್ಲ ಟ್ರಿಪ್ ಹೋಗೋಂಥವ್ರು ಹೋಗ್ತಾರೆ ಬರ್ತಾರೆ, ಒಂದು ಖುಷಿ ಅಲ್ವಾ ಹೊಸ ವರ್ಷ ಅಂದರೆ. ಎಲ್ಲರಿಗೂ ಉಗಾದಿ ಹಬ್ಬ, ನಮಗೆಲ್ಲ ಉಗಾದಿ ಹಬ್ಬ, ಎಲ್ರಿಗೂ ಉಗಾದಿ ಹಬ್ಬ ಇರುತ್ತೆ. ಬಟ್ ಅದನ್ನೇನು ವಿಶೇಷ ಅಂದರೆ, ನಮಗೆ ವಿಶೇಷ ಅಂದರೆ ನಮಗೆ ಒಂದು ಖುಷಿ, ವಿಶೇಷ ಒಂದು ಹೊಸ ಇದು ಅಂದರೆ ನಮಗೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದರೆ ನಮ್ಗೆ ಇಷ್ಟವಾದ ಹಬ್ಬ. ಹಾಗಾಗಿ ನಾವು ಚಿಕ್ಕ ಮಕ್ಕಳಿಂದ ಯುಗಾದಿ ಹಬ್ಬ ಅಂದರೆ ನಮಗೆ ಖುಷಿ, ಅದಕ್ಕೋಸ್ಕರ ಉಗಾದಿ ಹಬ್ಬನೇ ನಮ್ಗೆ ಹೊಸ ವರ್ಷ. ಇದೇನು ನಮಗೇನು ವಿಶೇಷ ಇಲ್ಲ, ಹಾಗಾಗಿ ನಾವೇನು ಇದ್ರ ಬಗ್ಗೆ ಏನು ಜಾಸ್ತಿ 1ನೇ ತಾರೀಕೇ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಅದು ಇನ್ನು 2 ತಿಂಗಳೈತೆ, ಅದು ಬಂತು ಹತ್ರಕ್ಕೆ ಯುಗಾದಿ ಹಬ್ಬ. ಮಾರ್ಚ್ 30 ಅಂದರು, ಗೊತ್ತಿಲ್ಲ, ನನಗಿನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ, ನೋಡೋಣ ಯಾವ ತಾರೀಕು ಬಂದೈತೆ, ಯಾವ ದಿನ ಬಂದೈತೆ ಅಂತ. ನಾನಿನ್ನೂ ಕ್ಯಾಲೆಂಡ್ರು ಸಹ ತಂದಿಲ್ಲ ನಮ್ಮ ಮನೇಲಿ, ಕ್ಯಾಲೆಂಡ್ರು ತರಬೇಕು. ನಾನು ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆ ಹಿಂಗೆ ಒಂದು 2-3 ವೀಡಿಯೋ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ. ನಿಜವಾಗ್ಲೂ ನನಗೆ ಬೆಚ್ಚಿ ಬಿದ್ದುಬಿಟ್ಟೆ ನಾನು ವೀಡಿಯೋ ನೋಡಿ. ಯಾಕೆ ಅಂದರೆ ನನ್ನ ಮನೇಲೂ ಮಗ ಇದ್ದಾನೆ, ನನ್ನ ಮಗನೂ ಆಚೆ ಕಡೆ ಓದೋಕ್ಕೆ ಹೋಗ್ತಾನೆ, ಕಾಲೇಜಿಗೆ ಕಳಿಸ್ತೀನಿ. ಹಂಗಾಗಿ ಸ್ವಲ್ಪ ಭಯ ಆಯಿತು ನನಗೆ. ಯಾಕಪ್ಪ ಅಂದರೆ ಭಯ ಪಡಬೇಕಾದ್ದೇ, ಈಗಿನ ತಂದೆ ತಾಯಂದಿರೆಲ್ಲ ಭಯ ಪಡ್ತಾರೆ. ಯಾಕಂದರೆ ಮಕ್ಕಳನ್ನ ಆಚೆ ಕಳ್ಸೋಕ್ಕೆ ಭಯ ಪಡ್ತಾರೆ. ಇಂಥವೆಲ್ಲ ನೋಡಿದಾಗ ಅಯ್ಯೋ ಓದೋದು ಬೇಡ, ಬರೆಯೋದು ಬೇಡ, ಮನೆ ಕೆಲಸ ಮಾಡ್ಕೊಂಡಿರಲಿ ಬಿಡು ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಆಮೇಲೆ ಊರುಗಳ ಕಡೆಯಿಂದ ಕಾಲೇಜಿಗೆ ಕಳ್ಸೋ ಅಂಥವ್ರು ಎಷ್ಟೋ ಜನ ಕಾಲೇಜೇ ಬಿಡಿಸ್ಬಿಟ್ಟವ್ರೇನೋ ಇವಾಗ, ಯಾವ ಕಾಲೇಜು ಬೇಡ ಮನೆಗಿರೋದು ಕೆಲಸ ಮಾಡ್ಕೊಂಡು ಅಂತ. ಇಂಥ ವೀಡಿಯೋಗಳ್ನ ನೋಡಿದಾಗ ಕೆಲವೊಂದು ಹೆಣ್ಮಕ್ಳುಗಳು ಮಾಡಿರೋ ಅವತಾರಗಳ್ನ ಇನ್ಸ್ಟಾಗ್ರಾಮ್ಗೆ ಯಾರೋ ವೀಡಿಯೋ ಮಾಡಿ ಹಾಕಿದ್ರು, ಎಲ್ಲ ವೈರಲ್ ಆಗಿಬಿಟ್ಟೈತೆ ವೀಡಿಯೋಗಳು. ನಿಜವಾಗ್ಲೂ ಈ ಥರ ಒಂದು ಹೆಣ್ಮಕ್ಳುಗಳು ಎಲ್ಲದರಲ್ಲೂ ಮುಂದವ್ರೆ ಅಂತಾರೆ, ನಿಜ, ಎಲ್ಲದರಲ್ಲೂ ಮುಂದೆ ಬಂದ್ಬಿಟ್ಟವ್ರೆ. ಕುಡಿಯೋದ್ರಲ್ಲಿ ಗಂಡು ಮಕ್ಳಿಗಿಂತ 2% ಮುಂದವ್ರೆ ಹೆಣ್ಮಕ್ಳುಗಳು. ಏನು ಕುಡಿತಾರೆ ಅವ್ರ ಕೈಲಿ ಬೀಡಿ, ಸಿಗ್ರೇಟು ಮತ್ತು ಎಣ್ಣೆ ಬಾಟ್ಲುಗಳು ಎಲ್ಲ ನೋಡಿಬಿಟ್ರೆ ಯಪ್ಪ ಇದು ನಮ್ಮ ಒಂದು ಕನ್ನಡ ನಾಡಿನ ಸಂಸ್ಕೃತಿನ. ನಾನು ಜಾಸ್ತಿ ಹೇಳಲ್ಲ, ನಾನು ಜಾಸ್ತಿ ವೀಡಿಯೋದಲ್ಲಿ ನಾನು ಹೇಳೋಕ್ಕೆ ಹೋಗಲ್ಲ. ನಾನು ವೀಡಿಯೋ ಮಾಡಿರೋದೇ 13 ನಿಮಿಷ ಅಷ್ಟೇ, ಜಾಸ್ತಿ ಮಾಡಿಲ್ಲ ನಾನು. ಲಾಂಗ್ ಮಾಡೋಕೆ ಇಷ್ಟನೂ ಪಡಲ್ಲ. ನಾನು ಹೇಳೋದೊಂದೇ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ ಪಾವನ ಆಗೋಗ್ಬಿಟ್ರು ನಿಜವಾಗ್ಲೂ. ನಮ್ಮ ತಾಯಿ ಭಾರತಾಂಬೆ ನಿಜವಾಗ್ಲೂ ಇಂಥ ಮಕ್ಕಳನ್ನ ಒಂದು ಇಂಥ ಒಂದು ಜನಗಳ್ನ ನೋಡಿ ಪಾವನ ಕಣ್ಣು ಮುಚ್ಕೊಂಡು ಕೂತ್ಕೊಂಬಿಟ್ಟವ್ರೆಲ್ಲ ಹೋಗಿ ಅವರಿಬ್ರು, ಭಾರತಾಂಬೆ ಮತ್ತು ಭುವನೇಶ್ವರಿ ಇಬ್ಬರೂ ಕಣ್ಣು ಮುಚ್ಕೊಂಡು ಕೂತ್ಕೊಂಬಿಟ್ಟವ್ರೆ. ನಾನು ಹೆಣ್ಮಕ್ಳಿಗೆ ತುಂಬ ಗೌರವ ಕೊಡ್ತೀನಿ, ಬಟ್ ಆದರೆ ಈ ಥರ ಹೆಣ್ಮಕ್ಳ, ಅಪ್ಪ ದೇವ್ರೆ, ಅವ್ರ ತಲೆ ಕೂದಲು, ಅವ್ರ ಬಟ್ಟೆ, ಅವ್ರ ನಿಶಾ. ಆಮೇಲೆ ಇನ್ನೂ ಒಂದು, ಅವ್ರನ್ನ ಪಾಪ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡೋರಿಗೆ ನಮ್ಮ ಪೊಲೀಸ್ ಅಕ್ಕೋರು ನಿಜವಾಗ್ಲೂ ಅವ್ರಿಗೊಂದು ಧನ್ಯವಾದ ಹೇಳಬೇಕು. ಅವ್ರಿಗೂ ಮನೆಯಲ್ಲಿ ಮಕ್ಕಳಿರ್ತವೆ, ಮತ್ತು ಅವ್ರಿಗೂ ಒಂದು ಜೀವನ ಅಂತ ಇರುತ್ತೆ. ಪಾಪ ಏನೋ ಪೊಲೀಸ್ ಆಗಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಎಲ್ಲೆಲ್ಲಿ ಅಂತ ಕಾಯ್ತಾರಪ್ಪ. ಅವರಂತೂ ನಿಜವಾಗ್ಲೂ ಎಷ್ಟು ನೊಂದ್ಕೊಂಡು ಹೋಗ್ಬಿಟ್ಟವ್ರು ಅವರು. ಈ ಈ ಥರ ಇರೋರನ್ನ, ಅಲ್ಲಿ ಇಲ್ಲಿ ಬಿದ್ದಿರೋರನ್ನ ಎತ್ಕೊಂಡು ಅವ್ರಿಗೇನು ಕರ್ಮಗಳಪ್ಪ ಕಾಯೋದು ನಿಜವಾಗ್ಲೂ. ಅವ್ರ ಮನಸ್ಸು, ಅವರು ಹೆಣ್ಮಕ್ಳುಗಳು ಅವ್ರನ್ನ ನೋಡಾದ್ರೆ ಅವ್ರ ಅಮ್ಮಂದಿರ ಜ್ಞಾಪ್ನಕ್ಕೆ ಬರಲ್ವ? ನಮ್ಮ ಅಮ್ಮನೂ ಹಿಂಗೆ ಇರ್ಬೋದೇನೋ, ನಮ್ಮ ಅಮ್ಮನೂ ಈ ಥರ ನೋವು ನೋವು ಪಡುತ್ತೇನೋ ಅಂತ ಜ್ಞಾಪ್ನಕ್ಕೆ ಬರಲ್ವ? ಖುಷಿ ಅಂತೆ. ಆಮೇಲೆ ಅವ್ರ ಜುಟ್ಟುಗಳು ನೋಡ್ಬೇಕು, ಆ ಜುಟ್ಟು ಮೇಲೆ ಏನೋ ಕೋಳಿ ಪುಕ್ಕ ಇಕ್ಕೊಂಡಿರ್ತಾರೆ. ಆ ಇಕ್ಕೊಂಡು happy new year, happy new year ಅನ್ಕೊಂಡು ಹೋಗ್ತಾರೆ. ಅವ್ರು ಹ್ಯಾಪಿ ನ್ಯೂ ಇಯರ್ ಇರಲಿ, ಅವ್ರ ವೇಷನ ಭೂಷಣ ಒಬ್ರು ಯಾರನ್ನ ಅಚ್ಚುಕಟ್ಟಾಗಿ ಒಂದು ಬಟ್ಟೆಗಳು ಹಾಕ್ಕೊಂಡು ಹೋಗವ್ರಾ? ಎಲ್ಲ ಬರೀ ಅರ್ಧ ಬರ್ಧ ಬಟ್ಟೆಗಳು ಹಾಕ್ಕೊಂಡು ಹೋಗಿರವೇನಿ. ಯಮ್ಮ ತಾಯ್ದಿರ, ನೀವು ಎಲ್ಲೆಲ್ಲಿದ್ದೀರೋ ನಿಮ್ಮ ಮನೆಗಳಿಗೆ ನೀವು ಆಚರಿಸ್ಕೊಂಬಿಟ್ಟಿದ್ರೆ ಎಷ್ಟೋ ಚೆನ್ನಾಗಿತ್ತು. ನಿಮ್ಮನ್ನು ಕಾಯೋ ಕರ್ಮ ಅವ್ರಿಗೇನು ಬಂದೈತಪ್ಪ ಪಾಪ ನಮ್ಮ ಪೊಲೀಸ್ ಅಕ್ಕೋರ್ಗೆ. ನಿಜವಾಗ್ಲೂ ಅವರು ಹೆಣ್ಮಕ್ಳುಗಳು, ಅವರು ನಿಜವಾಗ್ಲೂ ಯಪ್ಪ ಈ ಕೆಲಸನೂ ಬೇಡ, ಇವ್ರ ಸವಾಸನೂ ಬೇಡ ಅನ್ಸ್ಬಿಟ್ಟೈತೆ, ಅನ್ಸ್ಬಿಟ್ಟಿರುತ್ತೆ ಅವ್ರಿಗೆ ರಾತ್ರಿ. ನಿಜವಾಗ್ಲೂ ಇದು ರಾಯರ ವಾರ, ಗುರುವಾರ ಬಂದಿರೋದು. ಅಪ್ಪ ಬೇಡಪ್ಪ, ನಾನೇ ಬೆಚ್ಚಿ ಬಿದ್ದುಬಿಟ್ಟೆ 5 ನಿಮಿಷ. ಅದು ಪಬ್ಲಿಕಲ್ಲಿ ಯಾವ ಥರ ಹುಡುಗ ಹುಡುಗಿ ನಿಂತ್ಕೊಂಡಿದ್ರು ಅಂದರೆ ಅವು. ಆಮೇಲೆ ವೀಡಿಯೋ ಮಾಡೋವಂಥವ್ರು ಈ ಮೊಬೈಲಲ್ಲಿ ವೀಡಿಯೋ ಮಾಡಿದ್ರೋ ಅದೇನೋ ಗೊತ್ತಿಲ್ಲ, ಮೊಬೈಲಲ್ಲೇ ವೀಡಿಯೋ ಮಾಡಿರ್ತಾರೆ. ಮಾಡಿರೋಂಥವ್ರು ಅವ್ರು ಎಲ್ಲೆಲ್ಲಿ ಹೆಂಗೆಂಗೆ ಯಾವ್ಯಾವ ಅವತಾರದಲ್ಲಿ ಅವರು ಅದೇ ಅವತಾರದ ಹಂಗೆ ಜೂಮ್ ಮಾಡಿ ವೀಡಿಯೋ ಮಾಡಿಬಿಟ್ಟವ್ರೆ. ನಿಜವಾಗ್ಲೂ ನಾನು ಇದ್ರ ಬಗ್ಗೆ ಮಾತಾಡಿರಲಿಲ್ಲ ಯಾವತ್ತೂ. ನಂಗೆ ತುಂಬ ಅಂದರೆ ನಮ್ಮ ಮಕ್ಕಳು ಇರ್ತಾರೆ ಮುಂದೆ, ನಮ್ಮ ಮಕ್ಕಳು ಜೀವನ ಹೆಂಗಪ್ಪ, ನಮ್ಮ ಮಕ್ಕಳನ್ನ ನಾವು ಹೆಂಗೆ ಓದಿಸೋದು, ಹೆಂಗೆ ಸಿಟಿಲಿ ಕಳಿಸೋದು, ಹೆಂಗೆ ವಿದ್ಯಾಭ್ಯಾಸ ಕೊಡಿಸೋದು ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಎಷ್ಟೋ ಜನ ಇವತ್ತು ಯೋಚನೆ ಮಾಡೋಂಗಾಗಿ ಹೋಗ್ಬಿಟ್ಟೈತೆ, ಚಿಂತೆಗಳು ಮಾಡ್ತಾರೆ, ಹೆಂಗಪ್ಪ ಮಕ್ಕಳು ಭವಿಷ್ಯ ಅನ್ನೋವಷ್ಟು ಒಂದು ಭಯ ಹತ್ಕೊಂಬಿಟ್ಟೈತೆ ತಂದೆ ತಾಯಿಗಳಿಗೆ ಕೆಲವೊಂದು ಹೆಣ್ಮಕ್ಳು ಮಾಡೋ ಅವತಾರಗಳಿಗೆ. ಈ ಥರನೇನಮ್ಮ ನಿಮ್ಮ ಮನೆಗಳಲ್ಲಿ? ನಾನು ಹೇಳ್ತೀನಿ ನಿಮ್ಗೆ, ಈ ಥರ ಆಡ್ತಾ ಇದ್ದೀರಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮದೇ ವೀಡಿಯೋಗಳು ಬೆಳಗ್ಗೆ ಎದ್ದರೆ ಬಂದ್ಬಿಡುತ್ತೆ. ಇವತ್ತು ನೈಟೆಲ್ಲ ನೀವು ತೂರಾಡ್ತೀರಾ, ಬೆಳಗ್ಗೆ ಎದ್ದರೆ ನಿಮ್ಮದೇ ಯೂಟ್ಯೂಬ್, ನಿಮ್ಮದೇ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಬಂದಿರುತ್ತೆ ವೀಡಿಯೋಗಳು, ಯೂಟ್ಯೂಬಲ್ಲೆಲ್ಲ ಬರ್ತಾ ಇರುತ್ತೆ ನೋಡಿ ವೀಡಿಯೋಗಳ್ನ. ಆವಾಗ ನಿಮ್ಗೆ ಅನಿಸುತ್ತೇನೋ, ಅಪ್ಪ ನಾನೇ ಇದೇನಾ, ನಾನೇನಾ ಇದು, ನಾನು ಹಿಂಗೆಲ್ಲ ಆಡೋದ್ನ ರಾತ್ರಿ ಅಂದಾಗ ಬೆಳಗ್ಗೆ ಎದ್ದು ಮುಖಗಳ್ನ ಹೆಂಗೆ ತೋರಿಸ್ತೀರಮ್ಮ ನೀವು? ಇಡೀ ನಮ್ಮ ಕರ್ನಾಟಕನೇ ನೋಡೈತೆ ತಾಯಿ ನಿಮ್ಮ ಈ ವೀಡಿಯೋಗಳ್ನ. ನೀವೆಲ್ಲ ನೀವು ಯಾರೂ ನೋಡಲ್ಲ, ನಮ್ಮನ್ನು ಯಾರೂ ಏನು ಕೇಳಲ್ಲ ಅನ್ಕೊಂತೀರ. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಸುಮಾರು ತಾಯ್ದಿರು ಯೋಚನೆ ಮಾಡ್ತಾರೆ ಹೆಣ್ಮಕ್ಳನ್ನ ಆಚೆ ಕಳ್ಸೋಕೆ. ಇವತ್ತು ಯೋಚನೆ ಮಾಡೋಂಗಾಗಿ ಹೋಗ್ಬಿಟ್ಟೈತೆ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳನ್ನ ನೋಡ್ತಿರ್ತಾರೆ. ಅಪ್ಪ ನೀವೆಲ್ಲ ಅಲ್ಲೆಲ್ಲಿ ವೀಡಿಯೋಗಳ್ನ ಮಾಡಿದ್ದೀರೋ ಅವೆಲ್ಲ ವೈರಲ್ ಮಾಡಿಬಿಟ್ಟಿದ್ದೀರ. ನಿಜವಾಗ್ಲೂ ಸಣ್ಣ ಸಣ್ಣ ಮಕ್ಳು ಇರ್ತವೆ, ವೈರಲ್ ಮಾಡೋಕೆ ಹೋಗಬೇಡಿ. ನಿಮ್ಮ ಖುಷಿಗೆ ನಿಮ್ಮದೊಂದು ಏನೋ ಆಗಿನ ಒಂದು ನಿಮ್ಗೆ ಹಂಗಿರುತ್ತೆ.
ಇದನ್ನು ವೀಡಿಯೋ ಮಾಡಿ ಹಾಕ್ಬಿಡೋಣ ತಡಿ ಅಂತ. ಆದರೆ ಅದನ್ನು ಸಣ್ಣ ಮಕ್ಕಳು ನೋಡ್ತಿರ್ತಾರೆ. ಇವತ್ತು ಸಣ್ಣ ಮಕ್ಕಳು ಮನಸ್ಸಲ್ಲಿ ಏನು, ಮೈಂಡಲ್ಲೆಲ್ಲ ಏನು ಅನಿಸುತ್ತೆ? ಹೆಣ್ಮಕ್ಳಿಗೆ ಗೌರವ ಕೊಡಿ ಅಂತಾರೆ, ನಿಜ ಕೊಡಬೇಕು. ಯಾಕಂದರೆ ಹೆಣ್ಮಕ್ಳು ಗೌರವ ತಾಣ ಹೆಣ್ಮಕ್ಳು ತುಂಬ ಅವರೆ. ಆದರೆ ಈ ಥರ ಅಪ್ಪ ದೇವರೇ, ಆ ಹೆಣ್ಮಕ್ಳು, ನಾನು ಬೆಚ್ಚಿ ಬಿದ್ದುಬಿಟ್ಟೆ ನಿಜವಾಗ್ಲೂ. ವೀಡಿಯೋಗಳ್ನ ಏಪ್ಪ ಅನ್ಸ್ಬಿಡ್ತು ನನಗೆ ನಿಜವಾಗ್ಲೂ. ಬೆಚ್ಚಿ ಬಿದ್ದಂಗಾಗು ತಲೆ ಗಿರ್ರ್ ಅಂದ್ಬಿಡ್ತು ನನಗೆ ನಿಜವಾಗ್ಲೂ ಆ ವೀಡಿಯೋಗಳ್ನ ನೋಡಿ. ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡಬೇಕು ಅಂತಲೇ ನಾನು ಇದು ಇವಾಗ ಬಂದು ವೀಡಿಯೋ ಮಾಡ್ತಾಯಿರೋದು. ನಿಜವಾಗ್ಲೂ ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ನೋವಾಗ್ಬಿಡುತ್ತೆ ಇಂಥ ವೀಡಿಯೋಗಳ್ನೆಲ್ಲ ನೋಡಿದಾಗ. ನಿಮಗೆ ಲಕ್ಷಾಂತರ ರೂಪಾಯಿ ಫೀಸ್ಗಳ್ನ ಕಟ್ಟಿ ಕಳಿಸ್ತಾರೆ. ನೀವೇನು ಅಪ್ಪ ಅಮ್ಮ ಇಲ್ದಂಗೆ ಏನು ಬಂದಿರಲ್ಲ. ಅಪ್ಪ ಅಮ್ಮ ನಿಮ್ಮ ಜನ್ಮಕ್ಕೆ ಕಾರಣ ಆಗಿರ್ತಾರೆ, ನಿಮ್ಮ ಭವಿಷ್ಯಕ್ಕೆ ಕಾರಣ ಆಗಿರ್ತಾರೆ. ನೀವೇನು ಮ್ಯಾಲಿಂದ ಉದ್ರಿರಲ್ಲ, ಈ ಥರ ಸೋಕಿ ಮಾಡ್ತಿರಲ್ಲ, ನಿಶೆಯಲ್ಲಿ ಬಂದು ಕೂತ್ಕೊಂಡಿದ್ದೀರಲ್ಲ. ಹ್ಯಾಪಿ ನ್ಯೂ ಇಯರ್, ಇವತ್ತೊಂದಿನ ನಾವು ಖುಷಿಯಾಗಿರ್ತೀವಿ, ಒಂದೇ ದಿನ ಖುಷಿಯಾಗಿರ್ತೀರ ನೀವು? ಇನ್ನು ಬೆಳಗ್ಗೆ ಇರಲ್ವ ನೀವು? ಹಂಗಾದ್ರೆ ಬೆಳಗ್ಗೆಗೆ ಯಾರು ಇರಲ್ವ ನೀವು? ಎಲ್ಲ ಇರ್ತೀರಲ್ವ? ಹಾಂ, ಇದು ಖುಷಿನಾ ನಿಮಗೆ? ಇದನ್ನ ನೋಡೋ ಅಂಥವ್ರು ಎಷ್ಟು ಮನಸ್ಥಿತಿಗಳು, ಗಂಡು ಮಕ್ಳುಗಳು ಮನಸ್ಥಿತಿಗಳು ಏನೇ, ಓದೋಂಥ ಮಕ್ಳುಗಳು, ಕಾಲೇಜ್ ಮಕ್ಳುಗಳೆಲ್ಲ ಏನು ಗತಿ ಆಗಬೇಕು? ಹಾಂ, ಇದು ನಮ್ಮ ಸಂಸ್ಕಾರನ? ನಮ್ಮ ತಾಯಿ ಭುವನೇಶ್ವರಿ ಪಾವನ ತಾಯಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದು. ಇನ್ನೊಂದು ಸ್ವಲ್ಪ ಆ ತಾಯಿ, ನಾನು ಇನ್ನೊಂದು ಹೇಳ್ತೀನಿ, ನೀವು ಈ ಥರ ಬಟ್ಟೆ ಹಾಕ್ತಿರಲ್ಲ, ಭುವನೇಶ್ವರಿ ಈ ಥರ ಬಟ್ಟೆ ಹಾಕವ್ರಾ? ಭಾರತಾಂಬೆ ಈ ಥರ ಸೀರೆ ಉಟ್ಕೊಂಡವ್ರಾ? ಇನ್ನೊಂದು ಸ್ವಲ್ಪ ದಿನ ಹೋಗ್ಬಿಟ್ರೆ ನಮ್ಮ ತಾಯಿ ಭುವನೇಶ್ವರಿಗೂ ಹಾಕಿಸ್ಬಿಡ್ತೀರಿ ಈ ಥರ ಬಟ್ಟೆಗಳ್ನ. ಏನು ಬಟ್ಟೆ ನಾವು? ನೀವು ಯಾರಾದರೂ ಬಟ್ಟೆ ಅಂದ್ಕೊಂತೀರ? ಅದಕ್ಕೆಲ್ಲ ಅವು ಹೆಂಗೆ ಅಂದರೆ ಈ ಥರನಾ? ಈ ಥರ ಮೈ ಮೇಲೆ ಅರ್ಧಂಬರ್ಧ ಬಟ್ಟೆಗಳು ಹಾಕ್ಕೊಂಡು ಈ ಥರ ತಿರ್ಗೋದಾ? ಇದು ನಮ್ಮ ಸಂಸ್ಕಾರನ? ನಮ್ಮ ಕರ್ನಾಟಕದ ಹೆಣ್ಮಕ್ಳಿಗೆ, ನಮ್ಮ ಕರ್ನಾಟಕದ ಹೆಣ್ಮಕ್ಳಿಗೆ ಅವ್ರದ್ದೇ ಆದಂಥ ಒಂದು ಗೌರವ ಐತೆ. ನೀವು ಮಾಡೋದೊಂದು ಇಂಥ ಕಚಡ ಕೆಲಸಗಳಿಗೆ ಒಳ್ಳೊಳ್ಳೆ ಹೆಣ್ಮಕ್ಳುಗಳು ಇವತ್ತು ಎಲೆ ಮರೆ ಕಾಯಂಗಿರೋ ಹೆಣ್ಮಕ್ಳುಗಳಿಗೂ ಒಂದು ಕೆಟ್ಟ ಹೆಸ್ರು ಬಂದ್ಬಿಡುತ್ತೆ. ಎಲ್ಲರನ್ನೂ ಕೆಟ್ಟ ದೃಷ್ಟಿಲಿ ನೋಡೋ ಅಂಥ ಪ್ರಪಂಚ ಬಂದ್ಬಿಡುತ್ತೆ ನಿಜವಾಗ್ಲೂ. ಇದು ಹೆಣ್ಮಕ್ಳಿಗೆ ಶೋಭೆ ಅಲ್ಲ ಇದೆಲ್ಲ. ಹೆಣ್ಮಕ್ಳು ಅಂದರೆ ತಾಯಿ ಎಲ್ಲ ನಮ್ಮ ದೇವತೆಗಳ್ಗೆ ಹೋಲಿಸ್ತಾರೆ. ಆದರೆ ನೀವೇನು ಹೋಲ್ಸ್ಕೊಂತೀರಮ್ಮ? ನೀವೇನು ಹೆಣ್ಮಕ್ಳುಗಳು, ಏನು ಕತೆನೋ ಯಪ್ಪ ಭಗವಂತ. ನಮ್ಮ ಹಳ್ಳೀಲಿ ಅವ್ರು ಹೆಣ್ಮಕ್ಳುಗಳು, ಸುಮಾರು ಹೆಣ್ಮಕ್ಳುಗಳು, ಬನ್ನಿ ನೋಡಿ ಅವ್ರನ್ನ. ಅವ್ರು ಇವತ್ತು ಸಿಟಿಗೆ ಬರೋಕ್ಕೆ ಹೆದ್ರ್ಕೊಂತಾರೆ. ಎಷ್ಟೋ ಜನ ಹೇಳೋರು, ಆಂಟಿ ಏನೋ ಆಂಟಿ ಇಷ್ಟೋ ಹಿಂಗ ಅಂತ. ಎಷ್ಟೋ ಜನ ಹೆಣ್ಮಕ್ಳು ಕೈಲಿ ಮೊಬೈಲ್ ನೋಡಿಲ್ಲ ನಾನು. ನಾನು ಓಡಾಡಿದ್ದೀನಿ ಸಿಟೀಲಿ, ಎಷ್ಟೋ ಜನ ಹೆಣ್ಮಕ್ಳು ಮೊಬೈಲ್ ತರಲ್ಲ, ತಂದೆ ತಾಯಿ ಕೊಟ್ಟು ಕಳಿಸಲ್ಲ ಮೊಬೈಲು, ಬೇಡ ಹೋಗು ಕಾಲೇಜ್ ಮುಗಿಸ್ಕ ಮನೆಗೆ ಬಂದುಬಿಡು ಅಂತಾರಂತೆ. ಈ ಯಾವ ಇವು ಬೇಡ ಮೊಬೈಲ್ ಬೇಡ, ನನ್ನ ಮೊಬೈಲಲ್ಲೇ ನೀನು ಆನ್ಲೈನು ಕ್ಲಾಸ್ ಅಂತ ಅಪ್ಪನ ಮೊಬೈಲೇ ಕೊಟ್ಬಿಡ್ತಾರೆ. ಅಪ್ಪ ಅಮ್ಮನ ಮೊಬೈಲಾಗೆ ಅವ್ರು ಆನ್ಲೈನ್ ಕ್ಲಾಸ್ ತಗೊಂಬಿಡ್ತಾರೆ. ಅವ್ರ ಮೊಬೈಲ್ಗಳು ಕೊಡಲ್ಲ. ಕೆಲವೊಂದು ಜನ ಮೊಬೈಲೇ ಕೊಡಲ್ಲ ಮಕ್ಳ ಕೈಗೆ ಇವತ್ತು. ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನ ಆದರೆ ಕೊಡಲ್ಲ ನಿಜವಾಗ್ಲೂ. ಇವೆಲ್ಲ ನೋಡಿಬಿಟ್ರೆ ಸ್ವತಂತ್ರನೇ ಇರಲ್ಲ ಹೆಣ್ಮಕ್ಳುಗಳಿಗೆ. ಆಚೆ ಓದೋಕೆ ಕಳ್ಸೋರು ಓದೋಕೆ ಕಳಿಸಲ್ಲ ಮಕ್ಕಳನ್ನ. ನೀವು ಆಡೋ ಅವತಾರಗಳು, ಕೆಲವೊಂದು ಹೆಣ್ಮಕ್ಳು ಮಾಡೋ ಅವತಾರಗಳಿಗೆ ಒಳ್ಳೆ ಹೆಣ್ಮಕ್ಳಿಗೂ ಕೆಟ್ಟ ಹೆಸ್ರು, ಒಳ್ಳೆ ಒಂದು ಸಣ್ಣ ಸಣ್ಣ ಮಕ್ಕಳಿಗೂ ಕೆಟ್ಟ ಹೆಸ್ರು, ಒಳ್ಳೆ ಓದೋಂಥ ಮಕ್ಳುಗಳ್ಗೂ ಕೆಟ್ಟ ಹೆಸ್ರು ಬಂದ್ಬಿಡುತ್ತೆ. ಅರ್ಶ್ನದ ಕಣ್ಣು ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಆಗೋಗ್ಬಿಡುತ್ತೆ. ಇಂಥ ಕಚಡ ಕೆಲಸಗಳು ಮಾಡ್ಕೊಂತಿರೋಗ್ತೀರ. ಜೂ ಮಾಡಿ ಜೂ ಮಾಡಿ ಕಳಿಸ್ತಾವ್ರೆ ಅವನ ಇನ್ಸ್ಟಾಗ್ರಾಮ್ನಾಗ. ಅವ್ರಿಗೊಂದು ಖುಷಿ, ಆದರೆ ನೋಡೋಂಥವ್ರು ಎಷ್ಟು ಜನ ಇರ್ತಾರೆ, ಅಜ್ಜಿದಿರು ಎಲ್ಲ ಪ್ರತಿಯೊಬ್ಬರು ನೋಡ್ತಾರೆ. ನೀವು ಏನು ಹೆಣ್ಮಕ್ಳುಗಳು, ಏನು ಕತೆನೋ? ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಕ್ಷಮೆ ಅಂತ ಅಂದರೆ ನಾನೇನು ಹೇಳಿದ್ದೀನಿ ಅಂತ ಎಲ್ಲರಿಗೂ ಅರ್ಥ ಆಗಿರುತ್ತೆ. ಯಾಕಂದರೆ ಒಳ್ಳೆ ಹೆಣ್ಮಕ್ಳುಗಳ್ಗೂ ಬೆಲೆ ಇರಲ್ಲ, ಆಯಿತಾ? ನೀವು ಮಾಡೋ ಒಂದು ಕೆಲಸಗಳ್ಗೆ ಒಳ್ಳೆ ಹೆಣ್ಮಕ್ಳಿಗೆ, ಒಳ್ಳೆ ಗಂಡು ಮಕ್ಳಿಗೆ ಬೆಲೆ ಇರಲ್ಲ. ನಮ್ಮ ಗಂಡು ಮಕ್ಳುಗಳು ಎಷ್ಟೋ ಮರ್ಯಾದೆಗೆ ಬದುಕ್ತಾರೆ, ಅವ್ರಿಗೆ ಮೀರಿಸ್ಬಿಟ್ಟಿದ್ದೀರ ನೀವು, ಆಯಿತಾ? ಈ ಥರ ಬಟ್ಟೆಗಳು, ಈ ಥರ ವೇಷ ಭೂಷಣ ನಿಮ್ಮವು. ಆಮೇಲೆ ಅವು ಅದು ಕೂದಲುಗಳೇ ಕಟ್ಟಲ್ಲ ತಾಯ್ದಿರು, ನಿಮಗೆ ಸಿಕ್ಕಾಗಲ್ವ ಕೂದಲುಗಳು? ನಿಜವಾಗ್ಲೂ ಓದೋಕ್ಕೆ ಬರ್ತೀರೋ ಏನಕ್ಕೆ ಬರ್ತೀರೋ ನಿಜವಾಗ್ಲೂ ಗೊತ್ತಿಲ್ಲ. ಓದ್ತೀವಿ ಅಂತೀರೋ, ಏನು ಓದ್ತೀರೋ? ಜೊತೆಗೆ ಸಂಸ್ಕಾರ ಕಲ್ತಿಲ್ಲ. ಇದು ಕುಡಿಯೋದು ಸಂಸ್ಕಾರನಾ? ಹೇಳ್ತಾರೆ ಕೆಲವು ಜನ, ಅಯ್ಯೋ ವಿಡಿಯೋ ಎಲ್ಲ ಯಾಕೆ ನೋಡ್ತೀರಾ, ನಾವಿರೋದೇ ಈ ಥರ, ಇದು ಪ್ಯಾಷನ್ನು. ಅಯ್ಯೋ ನಿಮ್ಮ ಪ್ಯಾಷನ್ಗಿಷ್ಟು, ನಿಮ್ಮ ಪ್ಯಾಷನ್ನು, ಅಯ್ಯೋ ಏನು ಪ್ಯಾಷನ್ನು. ನಿಮ್ಮನ್ನೆಲ್ಲ ಓದ್ಸೋಕೆ ಕಳಿಸೋ ಬದಲು ಎಲ್ಲನ ಎಮ್ಮೆ ಕಾಯಕ್ಕೆ ಕಳ್ಸೋದು ವಾಸಿ ನಿಮ್ಮನ್ನು. ಆ ಎಮ್ಮೆ ಕಾಯೋಕ್ಕೂ ಕಳಿಸ್ಬೇಕು ನಿಮ್ಮನ್ನು ನಿಜವಾಗ್ಲೂ, ಓದಿಸೋಕೆ ಕಳಿಸ್ಬಾರ್ದು ನಿಮ್ಮನ್ನು. ನೀವೆಲ್ಲ ಏನು ಓದಿ ಇವಾಗ ನೀವು ಸ್ಕೂಲ್ ಟೀಚರ್ ಆಗ್ತೀರಾ, ಇಲ್ಲ ಪೊಲೀಸ್ ಆಗ್ತೀರಾ, ಇಲ್ಲ ಇಂಜಿನಿಯರ್ ಆಗ್ತೀರಾ, ಏನು ಕಲಿತೀರಾ? ಏನು ಇನ್ನೊಬ್ರಿಗೆ ನೀವು ಆ ಸ್ಥಾನಕ್ಕೆ ಬಂದಾಗ ಅವ್ರಿಗೇನು ಬುದ್ಧಿ ಹೇಳ್ತೀರಾ? ನೀವು ಹೆಂಗೆ ತೂರಾಡ್ತಿರ್ತೀರಲ್ಲ. ನೀವೇನಾದರೂ ಒಂದು ಆಫೀಸಲ್ಲಿ ಕೆಲ್ಸಕ್ಕೆ ಸೇರ್ಕೊಂತೀರ, ನಿಮ್ಮ ವಿಡಿಯೋ ನಾವು ಆಫೀಸರ್ ನೋಡಿದ್ರೆ ಯಪ್ಪ ಏನು ಹಿಂಗೆ ನೀ ಹಿಂಗೆ ತೂರಾಡ್ತಿದ್ದೋಳಲ್ವ, ಒಂದಲ್ಲ ಒಂದು ದಿವಸ ನಿಮಗೆ ಕೇಳ್ತಾರೆ ಅವರು, ಹಿಂಗೆ ತೂರಾಡ್ತಿದ್ದೋಳಲ್ವ ನೀನೇ ಬಂದು ಕೂತಿದ್ದೀಯ ಇಲ್ಲಿ ಅಂತಾರೆ. ನಿಮ್ಗಲ್ಲೇನು ಗೌರವ ಇರುತ್ತೆ? ಅದೆಲ್ಲ ಯೋಚನೆ ಮಾಡಬೇಕು. ಜೀವನ ತುಂಬ ಕಷ್ಟ ಐತಿ ಇವಾಗ, ಸಮುದ್ರ ಇದ್ದಂಗೆ ಜೀವನಗಳು, ಆಯಿತಾ? ಇವತ್ತೇನೋ ಖುಷಿ, ಅಯ್ಯೋ ನಮ್ಮ ಖುಷಿ, ನಮ್ಮ ಎಂಜಾಯ್, ಏನು ಎಂಜಾಯ್ ಮಣ್ಣು. ಆ ಕತ್ಲಲ್ಲಿ ಯಾರಿಗೆ ಯಾರು ಕರ್ಕೊಂಡು ಹೋಗ್ತಾರೆ ಅಂತಲೇ ಗೊತ್ತಾಗಲ್ಲ. ನೀವು ನಿಶೆಯಲ್ಲಿ ಇರ್ತೀರ, ನೀವು ಎಲ್ಲಿ ಹೋಗ್ತೀರಾ, ಯಾರ ಮನೆಗೆ ಹೋಗ್ತೀರಾ, ಯಾರ ರೂಮ್ಗೆ ಹೋಗ್ತೀರಾ ಅಂತ ಗೊತ್ತಿಲ್ಲ, ಯಾರು ಕರ್ಕೊಂಡೋಗಿ ಏನು ಮಾಡಾಕ್ತಾರೋ ಗೊತ್ತಿಲ್ಲ ನಿಮಗೆ, ಆಯಿತಾ? ನಿಮ್ಗೆ ಏನು ಮಾಡಾಕ್ತಾರೆ ಅಂತ ಗೊತ್ತಾಗಲ್ಲ, ನಿಮ್ಗೆ ಏನು ಗೊತ್ತಾಗುತ್ತೆ? ಯಾರ ಜೊತೆ ಹೋಗ್ತೀರಾ ನಿಮಗೆ ಗೊತ್ತಿರಲ್ಲ. ನಿಮ್ಮವ್ರೆ ಅಂತ ಕರ್ಕೊಂಡು ಹೋಗ್ತಾರೆ ಅಂತ, ನಿಮ್ಮನ್ನು ಕರ್ಕೊಬಂದಿರೋರೇ ಕರ್ಕೊಂಡು ಹೋಗ್ತಾರೆ ಅಂತ ಯಾವ ಗ್ಯಾರಂಟಿ ಇರ್ತೀರ ಹೆಣ್ಮಕ್ಳುಗಳು? ಈ ಥರ ಎಲ್ಲ ಮಾಡ್ಕೊಂಡು ತಿರುಗ್ರಿ ಅಂತ ನಿಮ್ಮ ಅಪ್ಪ ನಿಮ್ಮಮ್ಮ ಯಾವತ್ತೂ ಹೇಳಲ್ಲ. ನಿಮ್ಮ ಮ್ಯಾಲಿಂದ ಉದ್ರಿರಲ್ಲ. ನೀವು ಅಪ್ಪ ಅಮ್ಮನ ದುಡ್ಡಲ್ಲೇ ಬಂದಿರೋದು ನೀವೆಲ್ಲ. ನಿಮ್ಮ ಅಪ್ಪ ನಿಮ್ಮಮ್ಮ ಕೂಲಿ ಮಾಡ್ತಾರೋ, ಒಬ್ರ ಮನೆ ಜೀತ ಮಾಡ್ತಾರೋ, ಅವ್ರೇನೋ ಅವ್ರ ಕಷ್ಟ ಸುಖ ಅನುಭವಿಸ್ತಾರೋ, ಆದರೆ ನಿಮಗೆ ಓದಲಿ ನನ್ನ ಮಗಳು, ನಮ್ಮ ಥರ ಕಷ್ಟಪಡೋದು ಬೇಡ ನಮ್ಮ ಮಕ್ಕಳು ಅಂತ ಓದಿಸ್ತಾರೆ, ಆಯಿತಾ? ನೀವು ಅವರ ಕಷ್ಟಪಡೋದು ಬೇಡ ನನ್ನ ಮಕ್ಕಳು ಅಂತ ಅವ್ರು ಓದಿಸ್ತಾರೆ, ಆದರೆ ನೀವು ಇಲ್ಲಿ ಕಷ್ಟನೇ ಕೊಟ್ಬಿಟ್ಟಿರ್ತೀರಲ್ಲ. ವೀಡಿಯೋಗಳ್ನೆಲ್ಲ ಜೂಮ್ ಮಾಡಿ ಜೂಮ್ ಮಾಡಿ ಹಾಕ್ತಾರೆ. ಆ ಪಬ್ಲಿಕ್ಕಾಗೆ ಎಲ್ಲಮ್ಮ ಹುಡುಗ ಹುಡುಗಿ ಆ ಥರ ಬೆವು ಮಾಡೋದು, ಅದನ್ನು ಇನ್ನೊಬ್ಬ ಹುಡುಗ ಇಣುಕಿಣುಕ್ ನೋಡ್ತಾನೆ, ವಯಸ್ಸು ಹುಡುಗ. ಅದನ್ನು ಯಾರೋ ಒಬ್ಬ ವೀಡಿಯೋ ಮಾಡೋಂಥ ಪುಣ್ಯಾತ್ಮ ಅದನ್ನು ರೀಲ್ಸ್ಗೆ ಹಾಕ್ಕೊಂಡವನೆ, ಆಯಪ್ಪ ಇನ್ಸ್ಟಾಗ್ರಾಮ್ಗೆ ಹಾಕ್ಕೊಂಡವನು ಅದನ್ನು. ಹಾಂ, ಒಂದು ಪಬ್ಲಿಕಲ್ಲೇ ಬೇಕಾದ್ರೆ ಅಲ್ಲೇ ಪಬ್ಲಿಕಲ್ಲೇ ಎಲ್ಲ ಆ ಥರ ಆಗಿಬಿಟ್ರೆ ಸಮಾಜಕ್ಕೆ ಅದನ್ನೆಲ್ಲ ವೀಡಿಯೋಗಳು ಮಾಡಿ ಹಾಕ್ತಿರಲ್ಲ. ಅಪ್ಪ ಭಗವಂತ, ಎಂಥ ಒಂದು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು ಅನ್ಸ್ಬಿಡುತ್ತೆ ನಿಜವಾಗ್ಲೂ. ನಮ್ಮ ಕನ್ನಡ ನಾಡಿ. ಆಮೇಲೆ ಕೆಲವು ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಗಾಂಧಿ ತಾತ ಕಂಡಿದ್ದ ಕನಸು ನನಸಾಯಿತು ಅಂತ. ನಿಜವಾಗ್ಲೂ ಗಾಂಧಿ ತಾತ ಈ ಥರ ಕುಡ್ದು ವಾಲಾಡ್ರಿ ಅಂತ ಹೇಳಿಲ್ಲ, ಆಯಿತಾ? ಗಾಂಧಿ ತಾತ ಹೋಗಿ ಯಾವುದೋ ಜಯಮಾನ ಆಗೋಯ್ತು, ಆಯಿತಾ? ಅವ್ರು ಅವಲೇ ಸತ್ತು ಸಂಪಿಗೆ ಮರಗಳಾಗಿ ಹೊರ್ಟೋಗ್ಯವ್ರು ಅವರು, ಆಯಿತಾ? ಈ ಥರ ಕುಡ್ದು ತೂರಾಡ್ರಿ ಅಂತ ಗಾಂಧಿ ತಾತ ಹೇಳಿಲ್ಲ. ತಲೆ ಗಿರ್ರ್ ಅಂದ್ಬಿಡ್ತು ನನ್ಗೆ, ಅದಕ್ಕೆ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ ಆ ವೀಡಿಯೋಗಳ್ನೆಲ್ಲ ನೋಡಿ. ನನ್ನ ಮಾತಲ್ಲಿ ಏನಾಯ್ತೋ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿರಿ. ನನಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ. ಅವರೇನು ನಮ್ಮ ಹಿರೀಕರು ಏನು ಮಾಡೋಗವ್ರೆ, ಅವ್ರು ಯಾರು ಈ ಥರ ಇರ್ರಿ ಅಂತ ಹೇಳಿಲ್ಲ. ಇವಾಗೆಲ್ಲ ಗಾಂಧಿ ತಾತ ಇದ್ದಾಗ ಹೊಸ ವರ್ಷ ಮಾಡ್ತಿದ್ರು ಹೆಂಗೋ ಗೊತ್ತಿಲ್ಲ, ಈಗಿನವರೆಲ್ಲ ಮಾಡ್ತಾವ್ರೆ ಹೊಸ ವರ್ಷನ. ಗಾಂಧಿ ತಾತನ ಪಾಪ ಯಾಕೆ ಎಳಿತೀರ? ಇವ್ರು ಮಾಡೋ ಕೆಲಸಗಳಿಗೆ ಗಾಂಧಿ ತಾತನೆಲ್ಲ ಎಳ್ಕೊಳಕ್ಕೆ ಹೋಗಬೇಡಿ. ಗಾಂಧಿ ತಾತ ಏನು ಈ ಥರ ಎಲ್ಲ ತಿರುಗ್ರಿ ಅಂತ ಹೇಳಿಲ್ಲ, ಆಯಿತಾ? ಈ ಥರ ಇರ್ರಿ ಅಂತ ಹೇಳಿಲ್ಲ ಗಾಂಧಿ ತಾತ, ಆಯಿತಾ? ಗಾಂಧಿ ತಾತನ ಪಾಪ ಯಾಕೆ ಹೋಲಿಸ್ತೀರ? ನೋಡಿ, ಎಲ್ಲಿಲ್ದವ್ರನ್ನೂ ಬಳಸ್ಕೊಂತಾರೆ. ನೀವು ಮಾಡೋ ಒಂದು ಕಚಡ ಕೆಲಸಗಳಿಗೆ ಅವರೆಲ್ಲ ಈ ಜಗತ್ತೇ ಬಿಟ್ಟೋಗಿ, ಪ್ರಪಂಚನೇ ಬಿಟ್ಟೋಗಿರೋರಿಗೆಲ್ಲ ಎಳ್ಕೊಂತಾರೆ ನೀವು ಮಾಡೋ ಕಚಡ ಕೆಲಸಗಳಿಗೆ.